ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಒಂದು ಕೋಟದ ಪ್ರಕಾರ B.Ed ಸೀಟ್ಗೆ ಅಪ್ಲಿಕೇಶನ್ ಹಾಕಿದಂಥ, ಅರ್ಜಿಯನ್ನು ಸಲ್ಲಿಸಿದಂಥ ಸುಮಾರು 50,000ಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಇನ್ನು ಕೆಲವು ವಿದ್ಯಾರ್ಥಿಗಳು ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿದ್ದು, ಇದೀಗ ಕಾಲೇಜು ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಇದೀಗ ಯಾವ್ಯಾವ ವಿದ್ಯಾರ್ಥಿಗಳಿಗೆ ಈ ಬಾರಿ ಪ್ರೊಸೆಸ್ ಯಾವ ಥರ ಹೋಗಿದೆ, ಸೆಕೆಂಡ್ ರೌಂಡಲ್ಲಿ ಸೀಟು ನಿಮಗೆ ಸಿಗುತ್ತಾ ಇಲ್ವಾ, ಎಷ್ಟು ಪರ್ಸೆಂಟೇಜ್ ಇದೆ ನಿಮಗೆ ಸೀಟು ಸಿಗುತ್ತೆ, ಏನು ಎತ್ತ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ತಿಳ್ಕೊಂಡು ಬರೋಣ. ಮೊದಲ ಬಾರಿಗೆ Kannada Veda ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ವೀಕ್ಷಣೆ ಮಾಡ್ತಿರೋರು ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್, ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, college selection list ಈ ಥರ ಎಲ್ಲ ಒಂದು PDFಗಳು ಅಪ್ಲೋಡ್ ಆಗ್ತಿರ್ತವೆ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಿಂದ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು, ಫಾಲೋ ಮಾಡೋದ್ರ ಮುಖಾಂತರನು ಅಂತ ಹೇಳ್ತಾ, ಸಾಕಷ್ಟು ಮೆಸೇಜ್ ಇನ್ಸ್ಟಾಗ್ರಾಮಲ್ಲಿ ಬರ್ತಿದೆ, ಆದಷ್ಟು ರಿಪ್ಲೈ ಕೂಡ ಬರ್ತಾ ಇದ್ದಾವೆ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬೇಗನೆ. ಲೈಕ್ ಅಥವಾ ಡಿಸ್ಲೈಕ್ ನೀವು ನೋಡ್ಕೋಬೋದು ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಎಲಿಜಿಬಲ್ ಲಿಸ್ಟಲ್ಲಿ ಹೆಸರು ಬಂದಿತ್ತು. ಇದು ಏನಾಗ್ತಿದೆ, ಯಾವ ಥರ ಸೆಕೆಂಡ್ ರೌಂಡಲ್ಲಾದ್ರು ಚಾನ್ಸ್ ಸಿಗುತ್ತೆ ನಮಗೆ, ಎಷ್ಟು ಪರ್ಸೆಂಟೇಜ್ ಇರಬೇಕಾಗುತ್ತೆ, ಯಾಕೆ ಈ ಥರ ಆಗ್ತಿದೆ, ಏನೇನು ಪ್ರೋಸೆಸ್ ಇದೆ B.Ed. ಸಾಕಷ್ಟು ಜನ ಅಂತಿದ್ದೀರಾ B.Ed is equal to UPSC ಅಂತ ರೇಂಜಿಗೆ ಹೇಳ್ತಿರುವಂಥದ್ದು. ಒಂದು ರೇಂಜಿಗೆ ನೋಡಿದ್ರೆ ಅದೇ ಥರ ಕಾಣಿಸ್ತಿದೆ. ಟೀಚರ್ನ ಒಂದು ಕೋರ್ಸ್ಗೆ ಒಂದು ಗೌರ್ಮೆಂಟ್ ಸೀಟ್ ಕೊಡೋದಕ್ಕೆ ಈ ರೇಂಜಿಗೆ ಪ್ರೋಸೆಸ್ಸನ್ನು ಇವ್ರು ಇಟ್ಟಿರೋದು ನಿಜವಾಗ್ಲೂ ಯಾವ್ಯಾವ ಥರ ತಲೆ ಓಡಿಸ್ತಿದ್ದಾರೆ ಅಂತ ಹೇಳ್ಬೋದಾಗಿರುವಂಥದ್ದು. ಒಂದು ಸ್ವಲ್ಪ ತಲೆ ಚೆನ್ನಾಗಿ ಓಡಿಸ್ತಿದ್ದಾರೆ B.Ed.ನ ಒಂದು ಡಿಪಾರ್ಟ್ಮೆಂಟ್ ಅಂತ ಹೇಳ್ಬೋದಾಗಿರುವಂಥದ್ದು. ಇದೀಗ ವಿದ್ಯಾರ್ಥಿಗಳು ಅದ್ರ ಬಗ್ಗೆ ನಾವು ಬಿಟ್ಬಿಟ್ಟು, ಮೊದಲನೇದಾಗಿ ಕಳೆದ ವರ್ಷದ ಪ್ರೋಸೆಸ್ ಯಾವ ಥರ ಇತ್ತು ಅಂತಂದರೆ, ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಿ. ಅಪ್ಲಿಕೇಶನ್ ಹಾಕಿದ ನಂತರದಲ್ಲಿ ಎಲ್ಲ ಒಂದು ವಿದ್ಯಾರ್ಥಿಗಳ ಡೀಟೇಲ್ಸನ್ನು, ಡಾಟಾಗಳನ್ನು ತೆಗೆದುಕೊಂಡು ಹೋದ್ರ ಮುಖಾಂತರ ದತ್ತಾಂಶ ಸಂಗ್ರಹಣೆ ಮಾಡಿ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತ ಒಂದು ಪ್ರಕಟ ಮಾಡ್ತಿದ್ರು. ಎಲಿಜಿಬಲ್ ಬಟ್ not selected ಅಂತ ಒಂದು ಲಿಸ್ಟ್ ಬರ್ತಾಯಿದ್ರು, ರಿಜೆಕ್ಷನ್ ಲಿಸ್ಟ್ ಅಂತ ಒಂದು ಲಿಸ್ಟ್ ಬರ್ತಾಯಿದ್ರು, ಮೂರು ಲಿಸ್ಟನ್ನು ಪ್ರಕಟ ಮಾಡ್ತಾಯಿದ್ರು. ಈ ಬಾರಿ ಏನು ಮಾಡಿದ್ದಾರೆ ಅಂದರೆ, ಅಪ್ಲಿಕೇಶನ್ ಹಾಕ್ತಂತ ಎಲ್ಲ ವಿದ್ಯಾರ್ಥಿಗಳಿಗೆ ಅವರು ದತ್ತಾಂಶ ಸಂಗ್ರಹಣೆ ಎಲ್ಲ ಆದಮೇಲೆ ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ರು ಅಂದರೆ, ಡಿಸೆಂಬರ್ ತಿಂಗಳ ಎಷ್ಟನೇ ತಾರೀಕಿನಂದು ಪ್ರಕಟ ಆಯಿತು ಅಂತ ವಿದ್ಯಾರ್ಥಿಗಳಿಗೆ ನೆನಪಿದೆ ಅನ್ಕೊಂಡಿದ್ದೀನಿ, ನನಗಂತೂ ಮರ್ತೋಗಿದೆ. ಒಂದು ಎಲಿಜಿಬಲ್ ಲಿಸ್ಟನ್ನು ಪ್ರಕಟ ಮಾಡಿದ್ರು ಅವತ್ತು. ಎಲಿಜಿಬಲ್ ಲಿಸ್ಟ್ ಆದಮೇಲೆ ರಿಜೆಕ್ಷನ್ ಲಿಸ್ಟನ್ನು ಕೂಡ ಆ ದಿನಾಂಕದಂದೇ ಪ್ರಕಟ ಮಾಡಿರುವಂಥದ್ದು ಡಿಸೆಂಬರ್ 13ರಂದು ಪ್ರಕಟ ಮಾಡಿದ್ರು. ಎಲಿಜಿಬಲ್ ಲಿಸ್ಟು ಮತ್ತು ರಿಜೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡಿದ್ರು. ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅವತ್ತು ಬರಲಿಲ್ಲ. ಎಲಿಜಿಬಲ್ ಲಿಸ್ಟಲ್ಲಿ ಇದ್ದಂಥ ಸುಮಾರು 33,000ದಿಂದ 34,000 ವಿದ್ಯಾರ್ಥಿಗಳನ್ನು ವೆರಿಫಿಕೇಷನ್ಗೆ ಬನ್ನಿ ಅಂತ ಕರೆದ್ರು. ಎಲ್ಲ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನನ್ನು ಸುಮಾರು 5ರಿಂದ 7 ದಿನಗಳ ಕಾಲ ಮಾಡಿದ್ರು. ಆ ಎಲ್ಲ ವಿದ್ಯಾರ್ಥಿಗಳು ಇವಾಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಪ್ರಕಟ ಆಗಿರುವಂಥದ್ದು. ಬಟ್ ಎಲಿಜಿಬಲ್ ಲಿಸ್ಟಲ್ಲಿ ನಮ್ಮ ಹೆಸರು ಇತ್ತು, ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರಿಲ್ಲ ಅಂತಿದೆಲ್ಲ. ಸುಮಾರು ಗೌರ್ಮೆಂಟ್ ಸೀಟ್ ಇರುವಂಥದ್ದು ಒಟ್ಟಾರೆ Karnataka ರಾಜ್ಯದಲ್ಲಿ 17,000 ಆಸುಪಾಸಿನಲ್ಲಿ ಗೌರ್ಮೆಂಟ್ ಸೀಟ್ಗಳಿರುವಂಥದ್ದು. ಆ ಒಂದು ವೆರಿಫಿಕೇಷನ್ಗೆ ಅಟೆಂಡ್ ಆದಂತಹ ವಿದ್ಯಾರ್ಥಿಗಳು ಅಂದರೆ ಅವರು ಎಲಿಜಿಬಿಲಿಟಿ ಲಿಸ್ಟ್ ಅಂತ ಏನು ಪರಿಗಣಿಸಿದ್ರಲ್ಲ, 1:2 ಬೇಸ್ನಲ್ಲಿ, ಅಂದರೆ ಒಂದು ಸೀಟ್ ಇದೆ ಅಂದರೆ ಇಬ್ಬರು ವಿದ್ಯಾರ್ಥಿಗಳನ್ನು ಸ್ಪರ್ಧೆಗೆ ಬಿಡೋ ರೀತಿಯಲ್ಲಿ ಅವರು ಕರೆಸಿದ್ರು ವೆರಿಫಿಕೇಷನ್ಗೆ. ಅಂದರೆ ಕಳೆದ ಬಾರಿಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನ ಅನ್ವಯ ಮೆರಿಟ್ ಲಿಸ್ಟನ್ನು ಪ್ರಕಟ ಮಾಡ್ತಿದ್ರು, ಎಲ್ಲ ವಿದ್ಯಾರ್ಥಿಗಳನ್ನು ಅವರು ಕರೆಸ್ತಾ ಇದ್ರು. ಈ ಬಾರಿ ಏನು ಮಾಡಿದ್ರು ಅಂದರೆ ಸೊ ಅವರು ವೆರಿಫಿಕೇಷನ್ಗೆ ಸೊ 1:2 ಬೇಸ್ ಮೇಲೆ ಕರೆಸಿದ್ರು. ಸೊ ಇದೀಗ ಮೆಜಾರಿಟಿ ವಿದ್ಯಾರ್ಥಿಗಳು ಅಟೆಂಡ್ ಆದರು, ಅಟೆಂಡ್ ಆಗಿಲ್ವಾ, ಸೊ ಅದು ಇವಾಗ ಸದ್ಯಕ್ಕೆ ನಮಗೆ ಬೇಕಿಲ್ಲ. ಸೊ ವೆರಿಫಿಕೇಷನ್ ಈ ಥರ ಆಯಿತು. ಇದೀಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಕೂಡ ಬಂದಿದೆ. ಸೊ 17,000 ಸೀಟ್ಗೆ 33,000 34,000 ವಿದ್ಯಾರ್ಥಿಗಳನ್ನು ಸೊ ಅವರು ಕಾಲೇಜ್ ವೆರಿಫಿಕೇಷನ್ ಕರೆಸಿದ್ದಾರೆ. ಅಂದರೆ 17,000ದಲ್ಲಿ ಅಂದರೆ ಒಂದು ಸೀಟ್ಗೆ ಇಬ್ಬರು ವಿದ್ಯಾರ್ಥಿಗಳು. ಹಾಗಾಗಿ ಈಗ ನಿಮ್ಮ ಹೆಸರುಗಳಲ್ಲೂ ಆಲ್ಮೋಸ್ಟ್ ಅರ್ಧಕ್ಕರ್ಧ ವಿದ್ಯಾರ್ಥಿಗಳದ್ದು ವೆರಿಫಿಕೇಷನ್ ಮುಗಿಸಿದಾರಲ್ಲ, ಸೊ ಅರ್ಧಕ್ಕರ್ಧ ವಿದ್ಯಾರ್ಥಿಗಳ ಹೆಸರು ಇಲ್ಲಿ ಬಂದಿಲ್ಲ. ಸೊ ಇಷ್ಟೊತ್ತು ಯಾಕೆ ಇದನ್ನೆಲ್ಲ ಹೇಳಿದೆ ಅಂದರೆ ವಿದ್ಯಾರ್ಥಿಗಳಿಗೆ ಯಾವ ಥರ ಪ್ರೋಸೆಸ್ ಹೋಗ್ತಿದೆ, ಏನು ಎತ್ತ ಅಂತ ಅರ್ಥ ಆಗಬೇಕು ಅಂದರೆ ಇದೆಲ್ಲ ತಿಳ್ಕೊಬೇಕಾಗಿರುತ್ತೆ ವಿದ್ಯಾರ್ಥಿಗಳು. ಸೊ ಹಾಗಾಗಿ ನಿಮಗೆ ಸೀಟ್ ಏನು ಕಾರಣಕ್ಕೆ ಸಿಕ್ಕಿಲ್ಲ ಅಂದರೆ ಒಟ್ಟು ಗೌರ್ಮೆಂಟ್ ಸೀಟ್ ಇರುವಂಥದ್ದು 17,000. ಸೊ ವೆರಿಫಿಕೇಷನ್ ಅಟೆಂಡ್ ಆದಂಥ ಎಲಿಜಿಬಿಲಿಟಿ ಲಿಸ್ಟಲ್ಲಿ ನಿಮ್ಮ ಹೆಸರು ಬಂತಲ್ಲ, ಆ ಲಿಸ್ಟಲ್ಲಿ ಹೆಸರಿದ್ದಿದ್ದು ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಮೂರು ವಿದ್ಯಾರ್ಥಿಗಳ ಅನ್ವಯ. ಆರ್ಟ್ಸ್ದು ಕಾಮರ್ಸ್ದು ಒಂದರಲ್ಲಿ ಇತ್ತು, ಸೈನ್ಸ್ ವಿದ್ಯಾರ್ಥಿಗಳು ಸಪ್ರೇಟ್ ಇತ್ತು. ಟೋಟಲ್ 33,000ದಿಂದ 34,000 ವಿದ್ಯಾರ್ಥಿಗಳ ಅಂದಾಜಿನಲ್ಲಿ ಹೆಸರುಗಳು ಇದ್ದಂಥದ್ದು. ಸೊ ಹಾಗಾಗಿ 17,000 ಸೀಟ್ಗೆ ಅಷ್ಟು ವಿದ್ಯಾರ್ಥಿಗಳದ್ದು ಎಲ್ಲನೂ ಕೊಡೋಕ್ಕಾಗದೇ ಇರೋದು ರೀಸನ್ನಿಂದ ಸೊ ಅರ್ಧಕ್ಕರ್ಧ ವಿದ್ಯಾರ್ಥಿಗಳ ಹೆಸರು ಇಲ್ಲಿ ಹೊರಗುಳಿದಿದ್ದಾರೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟಿಂದ. ಸೊ ಹಾಗಾದರೆ ನಮ್ಗೆ ಇವಾಗ ಸೀಟ್ ಸಿಗೋದೇ ಇಲ್ವಾ? ಸೊ ನಾವೆಲ್ಲಿ ಎಲಿಜಿಬಲ್ ಲಿಸ್ಟಲ್ಲಿ ಹೆಸರಿತ್ತು, ವೆರಿಫಿಕೇಷನ್ ಕೂಡ ಅಟೆಂಡ್ ಮಾಡಿದ್ದೀವಿ, ವೆರಿಫಿಕೇಷನ್ ಕೂಡ ಸಕ್ಸಸ್ಫುಲ್ ಆಗಿದೆ, ನಮಗೆ ಸೀಟ್ ಸಿಗಲ್ವಾ? ಸೊ ಎಷ್ಟು ಕಟ್ ಆಫ್ ನಿಂತ್ಕೋಬೋದು ಸೆಕೆಂಡ್ ರೌಂಡ್, ಏನು ಎತ್ತ ಅಂತ ಕೇಳ್ತಿರಲ್ಲ. ಪ್ರತಿ ರೌಂಡ್ ಇವಾಗ second round, third round, fourth round ಅಂತ ಮಾಡ್ತೀವಿ ಅಂತ ಹೇಳಿದಲ್ಲ, ಪ್ರತಿ ರೌಂಡ್ಗೂ ಬೇರೆ ಬೇರೆ ಕಟ್ ಆಫ್ಗಳು ನಿಂತ್ಕೊಳ್ಳುತ್ತೆ ಅಂತ ಇಲಾಖೆ ಕಡೆಯವರೇ ಮಾಹಿತಿನ ಕೊಟ್ಟಿರುವಂಥದ್ದು. ಹಾಗೂ ನಂತರದಲ್ಲಿ ಇಲಾಖೆ ಕಡೆಯಿಂದ ಬಂದಿರೋ ಮಾಹಿತಿ ಏನಂದರೆ, ಇದೀಗ ಯಾವ್ಯಾವ ವಿದ್ಯಾರ್ಥಿಗಳು ಕೆಲವರೆಲ್ಲ ಹೇಳ್ತಾ ಇದ್ದೀವಿ ನಮ್ಮದು ಪಾಯಿಂಟ್ ಪಾಯಿಂಟಲ್ಲಿ ಹೋಗ್ಬಿಟ್ಟಿದೆ ಅಂತಂದ್ಬಿಟ್ಟು. ಸೊ ಒಂದು 1% ಹೋಗಿದೆ, ಅರ್ಧ ಪರ್ಸೆಂಟಲ್ಲಿ ಹೋಗಿದೆ, ಸೊ 1.5%ಅಲ್ಲಿ ನಮ್ಮದು ಸೀಟ್ ಮಿಸ್ ಆಗಿದೆ ಅಂತೆಲ್ಲ. ಆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸೆಕೆಂಡ್ ರೌಂಡಲ್ಲಿ ಅವಕಾಶ ಇರುತ್ತೆ. Second round, third round, fourth ರೌಂಡಲ್ಲಿ seat ಸಿಗುತ್ತೆ ಅಂತ ಇಲಾಖೆ ಕಡೆಯಿಂದಲೇ ಮಾಹಿತಿಗಳು ಬರ್ತಾ ಇರುವಂಥದ್ದು. ಸೊ ಯಾವುದೇ ವಿದ್ಯಾರ್ಥಿಗಳು ವರಿ ಮಾಡ್ಕೊಳಕ್ಕೆ ಹೋಗಬೇಡಿ, ನನಗೆ ಸೀಟ್ ಸಿಗೋದೇ ಇಲ್ವೇನೋ, ಸೀಟು ಹೋಗ್ಬಿಡುತ್ತೇನೋ ನನಗೆ ಹಾಗೆ ಅಂತ. ನಿಮ್ಮದು ಪರ್ಸೆಂಟೇಜ್ ಏನಾದರೂ ಇವಾಗ ಬಂದಿರತಕ್ಕಂಥ ಕಟ್ ಆಫ್ ನಿಮ್ಮ ಒಂದು ಕ್ಯಾಟಗರಿ ರಿಸರ್ವೇಷನ್ ಬೇಸ್ ಮೇಲೆ ಅವ್ರು ಕಟ್ ಆಫ್ ಬಿಟ್ಟಿರ್ತಾರೆ, ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಬೇಸ್ ಮೇಲೆ ಆಗಿರ್ಬೋದು, ಮತ್ತು ಇಲಾಖೆ ಕಡೆಯಿಂದ ಕನ್ನಡ ಮಾಧ್ಯಮ ರಿಸರ್ವೇಷನ್ ಆಗಿರ್ಬೋದು, NSS, sports, special group, Hyderabad, Karnataka ಈ ಥರ ಕಟ್ ಆಫ್ಗಳೇನು ಪ್ರಕಟ ಮಾಡಿದಲ್ಲ, ಆ ಒಂದು ಕಟ್ ಆಫ್ಗೆ 1, 2 ಹೆಚ್ಚಿಗೆ ಅಂದರೆ 3% ತನಕನೂ ವಿದ್ಯಾರ್ಥಿಗಳಿಗೆ 4 ರೌಂಡಲ್ಲಿ ಸೀಟ್ ಸಿಗೋ ಸಾಧ್ಯತೆಗಳಿರುತ್ತೆ ವಿದ್ಯಾರ್ಥಿಗಳೇ. ಸೊ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರಿರುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಒಂದು ಹೋಪನ್ನು ಇಟ್ಕೋಬೋದು, ನಾನು ಕೂಡ 4 ರೌಂಡಲ್ಲಿ ನನಗೆ ಯಾವ ರೌಂಡಲ್ಲಾದ್ರೂ ಸೀಟ್ ಸಿಗ್ಬೋದು ಅಂತ. ಒಟ್ಟಿನಲ್ಲಿ ನಿಮಗೂ ಕೂಡ ಎಲಿಜಿಬಲ್ ಲಿಸ್ಟಲ್ಲಿ ಹೆಸರಿದೆ ಅಂತಂದರೆ 4 ರೌಂಡಲ್ಲಿ ಯಾವ ರೌಂಡಲ್ಲಿ ಬೇಕಾದ್ರೂ ನಿಮಗೆ ಸೀಟ್ ಸಿಗ್ಬೋದು. ಒಂದು ಹೋಪನ್ ಇಟ್ಕೊಳ್ಳಿ, ಸೀಟ್ ಸಿಗೋದಿಲ್ಲ ಇನ್ನೊಂದು ಮತ್ತೊಂದು ಅಂತಿಲ್ಲ. ಯಾಕಂದರೆ ಸಾಕಷ್ಟು ವಿದ್ಯಾರ್ಥಿಗಳು ವೆರಿಫಿಕೇಷನ್ ಅಟೆಂಡ್ ಹಾಗೇ ಇಲ್ಲ. ಇನ್ನೊಂದೇನೆಂದರೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಇವಾಗ ಬಂದಿದೆ. ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಬಂದಿರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಅಡ್ಮಿಷನ್ ಆಗೋದಿಲ್ಲ, ಕೆಲವರು ಬ್ಯಾಕ್ಔಟ್ ಆಗಿಬಿಡ್ತಾರೆ. ಸೊ ಸಿಕ್ಕಿರುವಂಥ ಕಾಲೇಜ್ ಇಷ್ಟ ಇಲ್ಲ ಬೇಡ ಅಂತ. ಮತ್ತು ಕೆಲವೊಂದು ವಿದ್ಯಾರ್ಥಿಗಳು ಚೇಂಜ್ ಆಫ್ ಕಾಲೇಜ್ ಮಾಡೋಕೆ ಹೋಗಿ ಏನಾದ್ರು ಸಮಸ್ಯೆ ಆಗಿ ಅವರಿಗೆ ಕಾಲೇಜಿಗೆ ಹೋಗ್ಬೋದು, ಅಥವಾ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗುವಂಥ ಟೈಮಲ್ಲಿ ಅವ್ರು ಏನಾದ್ರು ಮಿಸ್ಟೇಕ್ ಮಾಡ್ಬೋದು, ಇನ್ನೊಂದು ಮತ್ತೊಂದು ಏನು ಬೇಕಾಗಿರ್ಬೋದು. ಸೊ ಹಾಗಾಗಿ ಸೀಟ್ಗಳು ಉಳ್ಕೋತವೆ. ಸೀಟ್ ಉಳಿಯುತ್ತೆ ಇಲ್ವಾ ಅಂತ ಕೇಳ್ತಾ ಇದ್ದೀರಿ, ಸೀಟ್ ಉಳಿಯುತ್ತೆ. ಸೆಕೆಂಡ್ ರೌಂಡಲ್ಲಿ ವಿದ್ಯಾರ್ಥಿಗಳು ನೀವೇನು ಅಪ್ಲಿಕೇಶನ್ ಹಾಕಿ ಏನು ಪಾಯಿಂಟ್ ಪಾಯಿಂಟಲ್ಲಿ ಏನಾದ್ರು ಪರ್ಸೆಂಟೇಜ್ ನಮ್ಮದು ಹೋಗಿದೆ, ಕಟ್ ಆಫಲ್ಲಿ ಹೋಗಿದೆ, ಸೊ ಹಾಗೆ ಅಂತಿರಲ್ಲ, ನಿಮ್ಮೆಲ್ಲ ವಿದ್ಯಾರ್ಥಿಗಳು ಕೂಡ ಸೀಟ್ ಅಂತೂ ಸಿಗುತ್ತೆ. ಒಂದು ಓಪನ್ ಇಟ್ಕೊಳ್ಳಿ, ವೆಯ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾವುದೇ ವಿದ್ಯಾರ್ಥಿಗಳು ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ನಿಮಗೆ ಸೀಟು ಸಿಗುತ್ತೆ, ಸೊ ವೆಯ್ಟ್ ಮಾಡಿ ಅಷ್ಟೇ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬಿಡೋ ಮುಗಿಸ್ತಾ ಇರುವಂಥದ್ದು.